ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪೆಹಲ್ಗಾಮ್ ಗುಂಡಿನ ದಾಳಿಯಲ್ಲಿ ಮೃತರಾದವರ ಆತ್ಮಕ್ಕೆ ಶಾಂತಿ ಕೋರಿ ಚಿಂತಾಮಣಿಯಲ್ಲಿ ಮೇಣದ ದೀಪ ಹಚ್ಚುವ ಮೂಲಕ ಸಂತಾಪ. ಉಗ್ರರ ಗುಂಡಿಗೆ ಬಲಿಯಾದ ಕನ್ನಡಿಗರು ಸೇರಿದಂತೆ 28 ಮಂದಿ ನಾಗರಿಕರ ಆತ್ಮಕ್ಕೆ ಶಾಂತಿ ಕೋರಿ ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ತಾಲೂಕು ಕಚೇರಿ ವೃತ್ತದಲ್ಲಿ ಬುಧವಾರ ಸಂಜೆ ಮೇಣದ ದೀಪ ಹಚ್ಚುವುದರ ಮೂಲಕ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪರಿಷತ್ತಿನ ಅಧ್ಯಕ್ಷರಾದ ಎನ್.ವಿ. ಶ್ರೀನಿವಾಸನ್ ಮಾತನಾಡಿ, ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ತೆರಳಿದ್ದ ಜನರ ಮೇಲೆ ಗುಂಡು ಹಾರಿಸಿ ಕಗ್ಗೊಲೆ ಮಾಡಿರುವುದು ನೋವಿನ ಸಂಗತಿಯಾಗಿದೆ ಎಂದು ಹೇಳಿದರು. ಸರ್ಕಾರವು ಉಗ್ರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ದುಃಖತಪ್ತ ಕುಟುಂಬಗಳಿಗೆ ದೇವರು ದುಃಖವನ್ನು ಭರಿಸುವಂತಹ ಶಕ್ತಿ ನೀಡಲೆಂದು ಭಗವಂತನಲ್ಲಿ ಕೋರಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಆರ್. ನಾಗರಾಜ್ ಮಾತನಾಡಿ, ಉಗ್ರರ ಕೃತ್ಯ ಖಂಡನೀಯ. ಇಂತಹ ಸಂದರ್ಭದಲ್ಲಿ ಭಾರತೀಯರೆಲ್ಲರೂ ಒಗ್ಗಟ್ಟಿನಿಂದ ಸರ್ಕಾರದ ಜೊತೆಗೆ ಕೈಜೋಡಿಸಿ ನೈತಿಕ ಬೆಂಬಲ ನೀಡಬೇಕು ಎಂದರು. ಇಂತಹ ಹೇಡಿ ಕೃತ್ಯ ಎಸಗಿದ ಉಗ್ರರಿಗೆ ಎಡೆಮುರಿ ಕಟ್ಟಬೇಕು. ಅವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಬೇಕು. ಭಯೋತ್ಪಾದಕರನ್ನು ಮಟ್ಟ ಹಾಕಲು ಸರ್ಕಾರವು ಕೂಡಲೇ ದಿಟ್ಟ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಭಾರತೀಯರೆಲ್ಲರೂ ಈ ಹೇಯ ಕೃತ್ಯವನ್ನು ಖಂಡಿಸಬೇಕೆಂದು ನುಡಿದರು. ಈ ಸಂದರ್ಭದಲ್ಲಿ ಕಸಾಪ ನಿಕಟಪೂರ್ವ ಅಧ್ಯಕ್ಷರಾದ ಎಂಎ ಪ್ರಕಾಶ್, ಕಾರ್ಯದರ್ಶಿ ಕುಂಟಿಗಡ್ಡೆ ಎಂ ಲಕ್ಷ್ಮಣ್, ಕೆಎನ್ ರಮಣಾರೆಡ್ಡಿ, ಬೇಟರಾಯಪ್ಪ, ಗುರುಪ್ರಸನ್ನ, ಮಸ್ತಾನ್ ವಲಿ, ಶ್ರೀರಾಮ್ ರೆಡ್ಡಿ, ರಂಗನಾಥ್, ಎಸ್ಎನ್ ಚಿರಂತ್, ವಿ ರಮೇಶ್, ನಾಗರಾಜು, ಶ್ರೀರಾಮ್ ನಗರ ಶಂಕರ್, ಶ್ರೀನಿವಾಸಪ್ಪ, ಶೀಮಾ ಮಂಜುನಾಥ, ಸುಬ್ರಹ್ಮಣಿ, DV Shankar Reddy, Shivanna, gold Krishna, Paramesh, JV Venkateshwara Rao, MV Ramesh, ಹಲವಾರು ಕನ್ನಡ ಅಭಿಮಾನಿಗಳು ಮತ್ತು ಇತರೆ ನಾಗರಿಕ ಬಂಧುಗಳು ಭಾಗವಹಿಸಿದ್ದರು.
भारत माता की! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! बोलो भारत माता की! बोलो भारत माता की! बोलो भारत माता की!
ಪ್ರಕಾಶಣ್ಣ, ರಾಣ ರಾನು. ಭಾರತ್ ಮಾತಾ ಕಿ! ಈ ದಿನ ನಮ್ಮ ಭಾರತದಲ್ಲಿ ಉಗ್ರವಾದಿಗಳು ಪ್ರಭಾವ ತೋರಿಸಿ ಸುಮಾರು 30ಕ್ಕೂ ಹೆಚ್ಚು ಜನರನ್ನ ಸಾಯಿಸಿ ಅವರ ಕೃತ್ಯವನ್ನು ಮೆರೆದಿದ್ದಾರೆ. ಅವರಿಗೆ ತಕ್ಕ ಶಾಂತಿಯನ್ನು ಕೊಟ್ಟು ನಮ್ಮ ಭಾರತ ಸರ್ಕಾರ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟು ಅವರ ಅಂತ್ಯ ಮಾಡಬೇಕು ಅಂತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಕಡೆಯಿಂದ ನಾವು ಒಂದು ಮನವಿ. ಇವತ್ತು ನಮ್ಮ ಭಾರತವನ್ನೇ ಒಂದು ಬೆಚ್ಚಿ ಬೀಳಿಸುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಭಾರತ ಎಲ್ಲ ತುಂಬ ಮೌನವಾಗಿರುವಂಥ ಒಂದು ಮನಸ್ಥಿತಿ ಆಗಿದೆ. ಆ ಮನಸ್ಥಿತಿ, ಆ ಒಂದು ನಮ್ಮ ಭಾರತ ಸರ್ಕಾರ ಅದನ್ನು, ಆ ಉಗ್ರವಾದಗಳನ್ನು ಅಂತ್ಯ ಮಾಡಬೇಕು ಅಂತ ನಮ್ಮ ಒಂದು ಬೇಡಿಕೆ. ಜೈ ಬಲೋ ಭಾರತ್ ಮಾತಾ ಕಿ ಜೈ! ಜೈ ಬಲೋ ಭಾರತ್ ಮಾತಾ ಕಿ ಜೈ! ಜೈ ಬಲೋ ಭಾರತ್ ಮಾತಾ ಕಿ
ಜೈ! ನಿನ್ನೆ ದಿನ ಕಾಶ್ಮೀರದ ಏನು ಪಹಲ್ಗಾವಲ್ಲಿ ನಮ್ಮ ಭಾರತೀಯ ನಾಗರಿಕರು ಮತ್ತು ವಿದೇಶಿ ನಾಗರಿಕರು ಸೇರಿ ಒಟ್ಟು 30 ಜನರ ಮೇಲೆ ಉಗ್ರಗಾಮಿಗಳು ಗುಂಡಾರಿಸಿ ನಿರ್ದಯವಾಗಿ ಕೊಲೆ ಮಾಡಿದ್ದಾರೆ. ಇದು ನಾವೆಲ್ಲ ಉಗ್ರವಾಗಿ ಖಂಡಿಸಬೇಕಾಗಿದೆ. ನಮ್ಮ ಭಾರತ ಸರ್ಕಾರಕ್ಕೆ ನಾವೆಲ್ಲ ನೈತಿಕ ಬೆಂಬಲವನ್ನು ತೋರಿ ಉಗ್ರಗಾಮಿಗಳನ್ನು ದಿಟ್ಟತನದಿಂದ ಎದುರಿಸಿ ಸೂಕ್ತ ಕ್ರಮ ತಗೋಬೇಕು ಅಂತ ಭಾರತ ಸರ್ಕಾರವನ್ನು ಒತ್ತಾಯಿಸ್ತಾ, ಈ ಒಂದು ದುರ್ಘಟನೆಯಲ್ಲಿ ಮಡಿದಂತಹ ಕುಟುಂಬಗಳಿಗೆ ದೇವರು ಅವರ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ, ಕನ್ನಡ ಸಾಹಿತ್ಯ ಪರಿಷತ್ತು ಇದನ್ನು ಖಂಡಿಸಿ ಅವರಿಗೆ ಈ ಮೂಲಕ ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ. ಜೈ ಬಲೋ ಭಾರತ್ ಮಾತಾ ಕಿ ಜೈ.